ಕಪ್ಪಾದ ಕೈಗಳಿಗೆ ಸನ್ ಟ್ಯಾನ್ ಮಾಸ್ಕ್ ಬೇಕಾಗುವ ಸಾಮಗ್ರಿಗಳು: ಆಲೂಗಡ್ಡೆ ಒಂದು, ನಿಂಬೆ ರಸ ಎರಡು ಟೀ ಸ್ಪೂನ್, ಜೇನುತುಪ್ಪ ಒಂದು ಟೀ ಸ್ಪೂನ್, ಮಸೂರ್ ದಾಲ್ ಎರಡೂವರೆ ಚಮಚ, ಕಡಲೆ ಹಿಟ್ಟು ಒಂದೂವರೆ ಚಮಚ, ಹಸಿ ಹಾಲು ಸ್ವಲ್ಪ. ಮಾಡುವ ವಿಧಾನ: ಮೊದಲಿಗೆ ಒಂದು ಹಸಿ ಆಲೂಗಡ್ಡೆ ತೆಗೆದುಕೊಂಡು ಅದರ ಸಿಪ್ಪೆ ಸುಲಿದುಕೊಳ್ಳಿ. ಬಳಿಕ ಅದನ್ನ ತುರಿದುಕೊಳ್ಳಿ. ಹೀಗೆ ಅದರ ರಸವನ್ನ ಹಿಂಡ್ಕೊಳ್ಳಿ. ಒಂದು ಕ್ಲೀನ್ ಬೌಲ್ನಲ್ಲಿ ಮೂರು ಟೀ ಸ್ಪೂನ್ ಆಲೂ ರಸವನ್ನ ಹಾಕಿಕೊಳ್ಳಿ. ಇದಕ್ಕೆ ಎರಡು ಟೀ ಸ್ಪೂನ್ ನಿಂಬೆ ರಸವನ್ನ ಹಾಕಿ, ಒಂದು ಟೀ ಸ್ಪೂನ್ ಜೇನುತುಪ್ಪ ಹಾಕಿ, ಎರಡೂವರೆ ಚಮಚ ಮಸೂರ್ ದಾಲ್ ಪೌಡರ್ ಅನ್ನ ಈ ಮಿಶ್ರಣಕ್ಕೆ ಸೇರಿಸಿ. ಮಸೂರ್ ದಾಲ್ ಅಂಗಡಿಯಲ್ಲಿ ಕೇಳಿದ್ರೆ ಸಿಗತ್ತೆ. ಈಗ ಒಂದೂವರೆ ಚಮಚ ಕಡಲೆ ಹಿಟ್ಟನ್ನ ಹಾಕಿ ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಈ mask ಅನ್ನ ನಿಮ್ಮ ಟ್ಯಾನ್ ಆಗಿರೋ ಕೈಗಳಿಗೆ ಹಚ್ಚಿ. ಮುಖಕ್ಕೂ ಸಹ ಈ ಪ್ಯಾಕ್ ಅನ್ನ ಬಳಸಬಹುದು. ಐದರಿಂದ ಹತ್ತು ನಿಮಿಷಗಳ ಕಾಲ ಈ ರೀತಿ ಕೈಗಳ ಮೇಲೆ ಮಸಾಜ್ ಮಾಡ್ಕೊಳ್ಳಿ. ಸೂರ್ಯನ ಪ್ರಖರವಾದ ಕಿರಣಗಳಿಗೆ ಕೈಗಳು ಎಕ್ಸ್ಪೋಸ್ ಆದಲ್ಲಿ ಸನ್ ಟ್ಯಾನ್ ಉಂಟಾಗತ್ತೆ. ಇದು ಬೇಗನೆ ಕಡಿಮೆಯಾಗುವುದಿಲ್ಲ. ಹೀಗಾಗಿ ಬಿಸಿಲಿಗೆ ಎಕ್ಸ್ಪೋಸ್ ಆಗಿ ಕಪ್ಪಾದ ಕಾಲುಗಳಿಗೂ ಸಹ ಈ mask ಹಚ್ಚಬಹುದು. ಹಚ್ಚಿ ಮೂವತ್ತು ನಿಮಿಷಗಳ ಕಾಲ ಹೀಗೆ ಬಿಡಿ. ಬಳಿಕ ಹಸಿ ಹಾಲನ್ನು ಹಾಕಿ scrub ಮಾಡಿ. ಈ ರೀತಿ ರಿಮೂವ್ ಮಾಡಿ. ವಾರಕ್ಕೆ ನಾಲ್ಕು ಬಾರಿ ಈ ನೈಸರ್ಗಿಕ hand mask ಹಚ್ಚಿಕೊಂಡ್ರೆ ನಿಮ್ಮ ಸನ್ ಟ್ಯಾನ್ ಬೇಗ ರಿಮೂವ್ ಆಗೋದ್ರಲ್ಲಿ ನೋ ಡೌಟ್. ಕಪ್ಪಾದ ಕೈಗಳಿಗೆ ನೈಸರ್ಗಿಕ ಸನ್ ಟ್ಯಾನ್ ಮಾಸ್ಕ್ ಮಾಡಿಕೊಳ್ಳುವುದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಹಸಿ ಆಲೂಗಡ್ಡೆ ತೆಗೆದುಕೊಂಡು ಅದರ ಸಿಪ್ಪೆ ಸುಲಿದುಕೊಳ್ಳಿ. ಬಳಿಕ ಅದನ್ನ ತುರಿದುಕೊಳ್ಳಿ. ಹೀಗೆ ಅದರ ರಸವನ್ನ ಹಿಂಡ್ಕೊಳ್ಳಿ. ಒಂದು ಕ್ಲೀನ್ ಬೌಲ್ನಲ್ಲಿ ಮೂರು ಟೀ ಸ್ಪೂನ್ ಆಲೂ ರಸವನ್ನ ಹಾಕೊಳ್ಳಿ. ಇದಕ್ಕೆ ಎರಡು ಟೀ ಸ್ಪೂನ್ ನಿಂಬೆ ರಸ ಹಾಕಿ, ಒಂದು ಟೀ ಸ್ಪೂನ್ ಜೇನುತುಪ್ಪ ಹಾಕಿ, ಎರಡೂವರೆ ಚಮಚ ಮಸೂರ್ ದಾಲ್ ಪೌಡರ್ ಅನ್ನು ಈ ಮಿಶ್ರಣಕ್ಕೆ ಸೇರಿಸಿ, ಒಂದೂವರೆ ಚಮಚ ಕಡಲೆ ಹಿಟ್ಟನ್ನ ಹಾಕಿ ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಈ mask ಅನ್ನ ನಿಮ್ಮ ಟ್ಯಾನ್ ಆಗಿರೋ ಕೈಗಳಿಗೆ ಹಚ್ಚಿ. ಮುಖಕ್ಕೂ ಸಹ ಈ ಪ್ಯಾಕ್ ಅನ್ನ ಬಳಸಬಹುದು. ಐದರಿಂದ ಹತ್ತು ನಿಮಿಷಗಳ ಕಾಲ ಈ ರೀತಿ ಕೈಗಳ ಮೇಲೆ ಮಸಾಜ್ ಮಾಡ್ಕೊಳ್ಳಿ. ಹಚ್ಚಿ ಮೂವತ್ತು ನಿಮಿಷಗಳ ಕಾಲ ಹಾಗೆ ಬಿಡಿ. ಬಳಿಕ ಹಸಿ ಹಾಲನ್ನ ಹಾಕಿ scrub ಮಾಡಿ. ಈ ರೀತಿ ರಿಮೂವ್ ಮಾಡಿ. ವಾರಕ್ಕೆ ನಾಲ್ಕು ಬಾರಿ ಈ ನೈಸರ್ಗಿಕ hand mask ಹಚ್ಕೊಂಡ್ರೆ ನಿಮ್ಮ ಸನ್ ಟ್ಯಾನ್ ಬೇಗ ರಿಮೂವ್ ಆಗೋದ್ರಲ್ಲಿ ನೋ ಡೌಟ್. ಒಂದು ಚಮಚ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲು, ಜೇನುತುಪ್ಪ ಮತ್ತು ಮೈದಾ ಹಿಟ್ಟನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಪ್ರತಿದಿನ ಮುಖಕ್ಕೆ ಹಚ್ಚಿ ಡ್ರೈ ಆದ ಮೇಲೆ ತೊಳೆದುಕೊಳ್ಳಿ. ಈ ಪ್ಯಾಕ್ನಿಂದ ಮುಖದಲ್ಲಿರುವ ಕಪ್ಪು ಕಲೆ ನಿವಾರಣೆಯಾಗಿ ಮುಖದ ಕಾಂತಿ ಹೆಚ್ಚುತ್ತೆ.